15 ವರ್ಷಗಳ ಪ್ರೀತಿ 7 ಹೆಜ್ಜೆ 3 ಗಂಟಿನಲ್ಲಿ ಒಂದಾದ ಕ್ಷಣವಿದು. ಹೌದು, ನಟಿ Keerthy Suresh 15 ವರ್ಷಗಳಿಂದ ಪ್ರೀತಿಸಿದ ಗೆಳೆಯನ ಜೊತೆ ಹಸೆಮಣೆಗೇರಿದ್ದಾರೆ. ಮೊನ್ನೆಗಷ್ಟೇ ಹಿಂದೂ ಸಂಪ್ರದಾಯದಂತೆ ಮದುವೆಯಾಗಿದ್ದ ಮಹಾನಟಿ ಈಗ ಕ್ರಿಶ್ಚಿಯನ್ ಸಂಪ್ರದಾಯದಂತೆಯೂ ಮತ್ತೆ ಮದುವೆಯಾಗಿದ್ದಾರೆ. ಹಾಗಾದ್ರೆ ನಟಿ ಎರಡೆರಡು ಬಾರಿ ಮದುವೆಯಾಗಿದ್ದು ಯಾಕೆ? ನಟಿ Keerthy Suresh ಡಿಸೆಂಬರ್ 12ರಂದು ಗೋವಾದಲ್ಲಿ ದಕ್ಷಿಣ ಭಾರತದ ಸಂಪ್ರದಾಯದಂತೆ ವಿವಾಹವಾಗಿದ್ರು. ಪ್ರಸಿದ್ಧ ಫ್ಯಾಷನ್ ಡಿಸೈನರ್ ಅನಿತಾ ಡೋಂಗ್ರೆ Keerthy Suresh ಅವರ ಮದುವೆಯ ವಸ್ತ್ರಗಳನ್ನ ವಿನ್ಯಾಸ ಮಾಡಿದ್ರು. ಹಿಂದೂ ಸಂಪ್ರದಾಯದಂತೆ ನಡೆದ ಈ ಮದುವೆಯಲ್ಲಿ Keerthy Suresh ಹಳದಿ ಮತ್ತು ಹಸಿರು ಸೀರೆಯಲ್ಲಿ ಮಿಂಚಿದ್ರು. ಹಸಿರು ಅಂಚುಗಳೊಂದಿಗೆ ಹಳದಿ ಮತ್ತು ಚಿನ್ನದ ಜರಿ ದಾರದ ಕಸೂತಿ ಸೀರೆಯ ಮೆರುಗನ್ನ ಹೆಚ್ಚಿಸಿತ್ತು. ನಿನ್ನೆ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ನಡೆದ ಈ ಮದುವೆಯಲ್ಲಿ ಈ ಜೋಡಿ ವೈಟ್ ಅಂಡ್ ವೈಟ್ ಕಾಸ್ಟ್ಯೂಮ್ನಲ್ಲಿ ಮಿಂಚಿದೆ. ನೆಕ್ ಡಿಸೈನ್ ಇರುವ ವೈಟ್ ಗೌನ್ನಲ್ಲಿ ಕೀರ್ತಿ ಥೇಟ್ ರಾಜಕುಮಾರಿಯಂತೆ ಕಂಗೊಳಿಸಿದ್ದಾರೆ. ಎಲ್ಲರ ಮುಂದೆ ಈ ಜೋಡಿ ಲಿಪ್ ಲಾಕ್ ಮಾಡಿದ್ದು ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ದಕ್ಷಿಣ ಭಾರತೀಯ ಚಿತ್ರರಂಗದ ಮಹಾನಟಿಯಂತಾನೆ ಕರೆಸಿಕೊಳ್ಳುವ Keerthy Suresh ಪತಿ ಆಂಟೋನಿ ತಟ್ಟಿಲ್ ಮೂಲತಃ ಕೇರಳದ ಕೊಚ್ಚಿಯವರು. ಆಂಟೋನಿ ದುಬೈನಲ್ಲಿ ತಮ್ಮದೇ ಆದ ಸ್ವಂತ ಉದ್ಯಮವನ್ನು ಕೂಡ ಹೊಂದಿದ್ದಾರೆ. ಅಂದಹಾಗೆ 2008-9ರ ಸುಮಾರಿಗೆ ಕೀರ್ತಿ ಶಾಲಾ ಹುಡುಗಿ, ಆಗ ಕಾಲೇಜು ವಿದ್ಯಾರ್ಥಿಯಾಗಿದ್ದ ಆಂಟನಿಗೆ ಆಗಿನಿಂದಲೇ ಕೀರ್ತಿ ಅಂದ್ರೆ ತುಂಬಾ ಇಷ್ಟ ಅಂತೆ. ಕೀರ್ತಿ ಈಗ ದೊಡ್ಡ ನಟಿಯಾಗಿದ್ರೂ ಇವರ ಮಧ್ಯೆ ಪ್ರೀತಿ ಮಾತ್ರ ಕಡಿಮೆಯಾಗಿಲ್ಲ. ಹೀಗೆ 15 ವರ್ಷಗಳ ಪ್ರೀತಿಗೆ ಈ ಜೋಡಿ ಮದುವೆಯ ಅರ್ಥ ನೀಡಿದ್ದಾರೆ.